ಊಟ ಆಯ್ತಾ? ಮಾಡ್ಬೇಕು ಅಂತ ಕಾಯ್ತಿದ್ದೀರಾ?
ಇಲ್ಲ ಸರ್, ನಾವು ಮಾಡ್ಬೇಕು ಅಂತ ಇದೀವಿ. ಗಿಲ್ಲಿ ಅಣ್ಣವ್ರು ನೋಡ್ಕೊ ನೋಡಿ ಆಮೇಲೆ ಮಾಡೋಣ ಅಂತ ನಾವು ಟ್ರೈ ಮಾಡ್ತಾ ಇದೀವಿ.
ಅವ್ರು ಬರೋಗಂಟ ಟೈಮ್ ಆಗ್ಬಿಡುತ್ತೆ. ಫಸ್ಟ್ ಪ್ರಸಾದ ಒಟ್ಟಿಗೆ ಹಾಕಬಿಡಿ, ಕೆಲಸ ಮಾಡಿದಿರಿ ಬೆಳಗ್ಗೆಯಿಂದ.
ಇಲ್ಲ ಇಲ್ಲ ಸರ್, ನಮ್ಗೆ ಅವ್ರ ಮುಖ್ಯ, ಅವ್ರು ನೋಡ್ಬೇಕು ಅಂತ ವೇಟ್ ಮಾಡ್ತಾ ಇದೀವಿ.
ಅಯ್ಯೋ ಅಲ್ಲ, ಹೆಂಗಸ್ರುಗಳು ಎಲ್ಲೆಲ್ಲಿ ನೀವು ಉಪವಾಸ ಮಾಡ್ತೀರಿ ಗೊತ್ತಾಗಿಲ್ಲ. ಗಿಲ್ಲಿ
ಇಲ್ಲ ಸರ್, ನಮ್ಗೆ ಅಣ್ಣನ್ ತರ ಅವರು ತಮ್ಮನ್ ತರ ನಾವು ನೋಡೇ ಬಿಟ್ಟು ಹೋಗ್ಬೇಕು ಅಂತ ನಾವು ಕಾಯ್ತಾ ಇದೀವಿ.
ಅಲ್ಲ ಕನಕ, ಗಿಲ್ಲಿ ಬರೋದು ಲೇಟ್ ಆದ್ರೆ ಹಂಗೆ ಹಸ್ಕೊಂಡಿದ್ದೀರಾ.
ಇಲ್ಲ ಸರ್, ಅವ್ರು ಕೊಟ್ಟು ಪ್ರಸಾದ ನಾವು ಸ್ವೀಕರಿಸ್ತೀವಿ.
ಅಯ್ಯೋ ದೇವ್ರೇ, ಅಂದ್ರೆ ನೀವು ಗಿಲ್ಲಿ ಮೇಲೆ ತುಂಬಾ ಪ್ರೀತಿ ಐತೆ.
ಹಾ ಹೌದು ಸರ್, ನಮ್ಮಲ್ಲಿ.
ವೀಕ್ಷಕರೇ, ಬೆಳಿಗ್ಗೆಯಿಂದ ಗಿಲ್ಲಿ ನಟನ ಊರಲ್ಲಿ, ಗಿಲ್ಲಿ ನಟನ ಮನೆಯಲ್ಲಿ ಜನ ಜಗ ಜಾತ್ರೆ ತರ ಬರ್ತಿದ್ದಾರೆ. ಇಲ್ಲೊಂದ್ ಜಾಗದಲ್ಲಿ, ಒಂದ್ ತೋಟದಲ್ಲಿ ಗಿಲ್ಲಿ ನಟ ಬರುವಾಗ ಅವನ್ ಜೊತೆಗೆ ಬರುವಂತ ಅಭಿಮಾನಿಗಳಿಗೆ ಮತ್ತೆ ಅವನ್ ಜೊತೆಲಿ ಬರುವಂತ ಪ್ರೇಕ್ಷಕರಿಗೆ ಒಂದು ಊಟವನ್ನ ಕೊಡ್ಬೇಕು ಅಂತೇಳಿ ಒಂದು ತೋಟದಲ್ಲಿ ಗಿಲ್ಲಿ ನಟನ ಊರ್ ಪಕ್ಕದಲ್ಲಿ ಗಿಲ್ಲಿ ನಟನ ಊರವರು ಮಂಜಣ್ಣ ಅಂತೇಳಿ ಒಂದು ಊಟದ ವ್ಯವಸ್ಥೆಯನ್ನು ಒಂದ್ ಸಾವಿರ ಜನಕ್ಕೂ ಕೂಡ ವ್ಯವಸ್ಥೆ ಮಾಡ್ತಿದ್ದಾರೆ. ಇಲ್ಲೇ ಅಡುಗೆ ಆಗ್ತಿದೆ. ಬನ್ನಿ, ಏನೇನ್ ಮಾಡ್ತಿದ್ದಾರೆ, ಏನೇನಿದೆ ನೋಡೋಣ, ತಿನ್ನೋಣ, ತಿನ್ನೋಣ ಕೂಡ ಮಾತಾಡ್ಸೋಣ. ಇವರೇ ನೋಡಿ ಅಡುಗೆ ಭಟ್ರು, ಹೋಟೆಲ್ ಒಂದು ಓನರು, ಇವರೇ ಅಡುಗೆ ಮಾಡ್ತಿದ್ದಾರೆ. ಬನ್ನಿ ನೋಡೋಣ, ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಸರ್ ಮಂಜಣ್ಣ.
ಮಂಜಣ್ಣ. ಎಲ್ಲರಿಗೂ ಅಣ್ಣ ಆಗಿದ್ದೀರಿ, ಎಲ್ಲ ಇದರ ಜೊತೆಲಿ. ಸರ್ ಇವತ್ತು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ, ಏನ್ ಮಾಡ್ತಾ ಇದ್ದೀರಿ?
ಸರ್, ನಿನ್ನೆ ತಾನೇ ನಿಮ್ಮ ಎಪಿಸೋಡಲ್ಲಿ ಮಾತಾಡಿದೆ ನಾನು.
ಓಕೆ ಓಕೆ,
ನುಡ್ದಂತೆ ನಿನ್ನೆ ನಡೀತಾ ಇದ್ದೀವಿ ನಾವು.
ನಡೀತಾ ಇದ್ದೀರಿ, ನುಡಿದಂತೆ ನಡೆದಂತ ಸರ್ಕಾರದವ್ರು ನೀವೀಗ. ಹಾ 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 ಹ್ಮ್
ಸರ್ಕಾರ ಒಂದು ಭಾಗ ಅಲ್ಲ, ನಮ್ಮ ಗಿಲ್ಲಿಗೆ ಒಂಬತ್ತು ವರ್ಷ ಆಯ್ತು ಅವ್ರ ಊರು ಬಿಟ್ಟೋಗಿ.
ಹಾ ಹಾ ಹಾ
ಒಂಬತ್ತು ವರ್ಷದಿಂದ ಇಡೀ ಕಾಡಿನ ಜನವೆಲ್ಲ ಅವ್ರಿಗೆ ಅನ್ನ ಹಾಕವ್ರೆ, ಕರ್ನಾಟಕದವ್ರೆ ಅನ್ನ ಹಾಕವ್ರೆ.
ಕಾಡನ್ ಜನ ಅಂದ್ರೆ ಕರ್ನಾಟಕದವರು. ನೀವು ರಾಜ್ಕುಮಾರ್ ಹೇಳ್ದಂಗೆ ಹೇಳ್ತೀರಿ ಕಾಡನ್ ಜನ ಅಂತ, ಜನಕ್ಕೆ ಗೊತ್ತಾಗಲ್ಲ.
ಹಾಗೆ ನಮ್ ನಾಡಿನವರು ನಮ್ಮ ಊರಿಗೆ ಬರ್ತಾವ್ರೆ.
ಹಾ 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 ಹಾ
ಆದ್ರಿಂದ ಅವ್ರ ಅನ್ನ ಹಾಕಿರೋರೊಂದಿಗೆ ಜೊತೆಗೆ ಅವ್ರ ಜೊತೆಲಿ ಏನ್ ಬರ್ತಿದಾರೆ ಅವ್ರಿಗೊಂದ್ ಸ್ವಲ್ಪ ನಾವೊಂದ್ ಸ್ವಲ್ಪ ಅನುದಾನ ಮಾಡುವ ಅನ್ಬಿಟ್ಟು
ಹಾ ಹಾ ಹ್ಮ್ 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 ಓ, ಇದು ನಿಮ್ಮೂರವ್ರಿಗಲ್ಲ, ಬ ಗಿಲ್ಲಿ ಜೊತೆ ಬರ್ತಾರೆ ಅಭಿಮಾನಿಗಳಿಗೆ.
ಅಭಿಮಾನಿಗಳಿಗೆ ಸಹ ನಿನ್ನೆ ನಾವು ಹೇಳಿದೀನಿ, ದಣದ್ ಬರ್ತಾ ಇರ್ತಾರೆ, ಸ್ವಲ್ಪ ಎನರ್ಜಿ ಇರ್ಲಿ ಅನ್ಬಿಟ್ಟು ನಿನ್ನೆ ನುಡ್ದಂತೆ ಇವತ್ತು ಅದೇ ರೀತಿ ಟೊಮೊಟೊ ಬಾತು, ಮೊಸರು ಅನ್ನ ಎಲ್ಲನೂ ಸಿದ್ಧತೆ ಆಯ್ತಾ ಇದೆ.
ಹಾ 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 ಹ್ಮ್ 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 ಎನರ್ಜಿ. ಹ್ಮ್ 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 ಹ್ಮ್
ಆರೋಗ್ಬಾರ್ದು ಅಂದ್ಬಿಟ್ಟು ಬೆಳಗ್ಗೆನೆ ಕೂಡ ಮಾಡಿಸಿಲ್ಲ.
ಹಾ ಹಾ
ಬಂದ್ ಬಂದವ್ರಿಗೆ ಬಿಸಿ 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 ಪ್ರಸಾದ ಸರ್.
ಇದು ಪ್ರಸಾದ, ಇದು ಪ್ರಸಾದ ಮತ್ತೆ ತಗೊಂಡ್ರಿ ನೀವು. ಪ್ರಸಾದ ಅಂತಂದ್ರೆ ನಟರಾಜನ್ ಪ್ರಸಾದ ಇದು ಗಿಲ್ಲಿ.
ಸರ್ ಅವರು ಸಕಲ ಕಲ ವಲ್ಲಭ ಸರ್.
ಹಾ
ನೃತ್ಯದಲ್ಲಿ ನಂಬರ್ ಒನ್, ನೃತ್ಯದಲ್ಲಿ ಅದೇ ರೀತಿ ಗಿಲ್ಲಿನೂ ಹಂಗೆ.
ಹ್ಮ್ ಹ್ಮ್ ಹ್ಮ್
ಅವನು ಕವಿರತ್ನ ಕಾಳಿದಾಸ ಸಹ ಗಿಲ್ಲಿ
ಕವಿರತ್ನ ಕಾಳಿದಾಸ, ಯಪ್ಪ ಏನ್ ಇಷ್ಟ ಬಿರುದುಗಳು ಕೊಡ್ತಾ ಇದೀರಿ ಸರ್ ಈಗ.
ಸರ್. ಕವಿರದಾಸಿ ಕಾಳಿದಾಸ ಸುಮ್ಮನೆ ಏನಿಲ್ಲ, ಅವನು ಕುರಿ ಕಾಯ್ತಿದ್ದ ಸರ್.
ಹ್ಮ್ ಹ್ಮ್
ಕವಿರತ್ನ ಕಾಳಿದಾಸದಲ್ಲಿ ಕಾಳಿದಾಸ ಕುರಿ ಕಾಯ್ತಾ ಇದ್ದ, ಇವನು ಕೂಡ ಅದನ್ನೇ ಮಾಡ್ತಿದ್ದು.
ಹ್ಮ್ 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 ಇವನುವೆ ಆ ನೋಡಿ, ಕರೆಕ್ಟಾಗಿ ಲಿಂಕ್ ಹೇಳಿದ್ರಿ.
ಹ್ಮ್ ಶಾರದಾದೇವಿ ಒಂದು ಓಂ ಅಕ್ಷರ ಅವನ ನಾಲ್ಗೆ ಮೇಲೆ ಬರೆದು, ಅದೇ ನಟರಾಜ ಇವ್ರಿಗೆ ಎಲ್ಲಾ ರೀತಿಯೂ ನಟಿಸಿ ನಾಲಿಗೆಗೂ ಕೂಡ ಕೊಟ್ಬಿಟ್ಟ ಇವ್ರಿಗೆ.
ಹಾ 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 ಹ್ಮ್ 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 ಹಾ ಹಾ ಹ್ಮ್
ಅದಕ್ಕೆ ಇವನ ಸಕಲ ಕಲಾ ವಲ್ಲಭ ವಿತ್ ನಟೇಶ ನಟರಾಜನ ಅದಕ್ಕೆ ನಾವು ಅನ್ನ ಅನ್ನೋದು ಬರಬಾರ್ದು, ಪ್ರಸಾದ ಅಂತಲೇ ಬರೋದು ಸರ್ ನಮ್ಮ ಬಾಯಲ್ಲಿ.
ಹ್ಮ್ ಹಾ ಗಿಲ್ಲಿ ನಟ ಅಂತ ಮಾಡ್ಬಿಟ್ಟಿದ್ದೀರಿ ಸರ್.
ಹೌದು ಸರ್.
ಈಗ ಈಗ ಎಷ್ಟು ಕೆ ಜಿ ರೈಸ್ ರೈಸ್ ಮಾಡ್ತಿದ್ದೀರಾ ಸರ್?
ಸರ್ ನಿಮಿಟ್ ಇಲ್ಲ ಸರ್, ನೆನ್ನೆನೇ ಹೇಳಿದ್ದೀನಿ, ನಿಮಿಟ್ ಇಲ್ಲ.
ಹಾಂ ಹಾಂ. ಈಗ ಎಷ್ಟು ರೆಡಿ ಆಗ್ತದೆ ಎರಡು ಬೇಸನಿಂದ?
ಇವೆರಡು ಬೇಸರದಿಂದ ಸುಮಾರು ಜನ ಸಾವಿರಾರು ಜನ ಕಾಯ್ತಿದೆ ಸರ್.
ಸಾವಿರಾರು ಜನಕ್ಕೆ ಮಾಡ್ತಾ ಇದ್ದೀರಿ, ಎಲ್ಲರಿಗೂ ಕೊಡ್ತೀರಿ.
ಹೌದು ಸರ್.
ಇದು ಜಾಗ ಕೊಡುವಂಥ ಜಾಗ ಯಾವ್ದಿದು?
ಸರ್ ಮಂಜು ಹೈಟೆಕ್ ನರ್ಸರಿ ಅಂದ್ಬಿಟ್ಟು ನಾವೇ, ಇವರು ಭೂಮಿ ಮಾಲೀಕರು ನಮಗೆ ಬೇರೆಯವ್ರು ಇದ್ದಾರೆ, ಕಲ್ಲರಪುರದವ್ರದ್ದು ಕಲ್ಲರಪುರದವ್ರದ್ದು ಅವ್ರದ್ದು.
ಹಾಂ. ಹ್ಞೂ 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 ಹಾಂ ಹಾಂ
ನಾವು ಇಲ್ಲಿ ನಾವು ನರ್ಸರಿ ಮಾಡ್ಕೊಂಡಿರೋದ್ರಿಂದ ಸೆಂಟ್ರ್ ಪಾಯಿಂಟ್ ಅಲ್ಲಿ ಇದೇ ಜಾಗದಲ್ಲಿ ಆಯ್ತು, ಇಲ್ಲಿ ಕಲ್ಲರಪುರ ಗೇಟ್ ಅಲ್ಲಿ ಆಯ್ತು.
ಹ್ಞೂ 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 ಹಾಂ ಹಾಂ
ಇದ್ರ ಜೊತೆಗೆ ನಮ್ಮ ವಿನಾಯಕ ಗೆಳೆಯರ ಶಶಿಕುಮಾರ್ ಅಂದ್ಬಿಟ್ಟು, ಶಶಿಕಿರಣ್ ಅಂದ್ಬಿಟ್ಟು ಅವರು ನಾವು ಎಲ್ಲ ಒಂದು ಆಯೋಗದಲ್ಲಿ ಸೇರ್ಕೊಂಡು, ಈ ಯಜಮಾನರುಗಳೆಲ್ಲ ಸೇರ್ಕೊಂಡು, ಇವರು ನಮ್ಮ ಅಡುಗೆ, ಇವರು ಒಬ್ಬ ಓನರ್,
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹಾಂ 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 ಹೀರೋ ಥರ ಕಾಣಿಸ್ತಾರೆ ನೀವು, ಅಡುಗೆ ಓನರ್ ಅಂತ ಇದ್ದೀರಿ.
ಹೋಟೆಲ್ ಪಾರ್ಥಸಾರಥಿ ಓನರ್ ಅಂದ್ಬಿಟ್ಟು ಇವರು.
ಹಾಂ ಹಾಂ ಹಾಂ.
ಇವರೇ ಬಂದು ಗಿಲ್ಲಿಗೆ ಏನ್ ಬೇಕು ಅವ್ರ ಸಪೋರ್ಟ್ ಈ ಮುಖಾಣ ಮಾಡ್ತಾವ್ರೆ.
ಅವರು ಭಟ್ರ ಅವರೇ ಇವತ್ತು,
ಭಟ್ರು ಇವತ್ತು ಅವರಿಗೆ ಗಿಲ್ಲಿಗೆ ಭಟ್ರು ಅವರಿಗೆ ಈಗ ಇವತ್ತು ತೋರ್ಸೇ ತೋರಿಸ್ತಾರೆ ಸರ್.
ಅವ್ರ ಕೈ ರುಚಿ ತೋರಿಸ್ತಾರೆ ಇವತ್ತು. ಇಲ್ಲಿ ಯಜಮಾನ ನಿಂತಿದ್ದಾರೆ.
ಇವ್ರು ರಾಜೇಗೌಡರು ಅಂದ್ಬಿಟ್ರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಚನ್ನಬಳಗೊಪ್ಪಳ ಗ್ರಾಮದವರು, ಒಂದ್ ಐದು ಕಿಲೋಮೀಟ್ರು.
ಹಾಂ ಹಾಂ ಹಾಂ. ಸದಸ್ಯರು. ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈ ಥರ ನಾನು ಹೇಳಿ
ಇವರು ನಮ್ಮ ಚೌಡಪ್ಪರು ಅಂದ್ಬಿಟ್ಟು ನಮ್ಮ ಉಲ್ಲೇಗಾಲದವರು.
ಚೌಡಪ್ಪ. ಹ್ಞೂ ಹ್ಞೂ ಹ್ಞೂ.
ಪ್ರತಿಯೊಬ್ರು ಒಂದೊಂದು ಊರವ್ರೆ ಸರ್.
ಅಲ್ಲ ಸರ್, ಈಗ ಈ ಥರ ಜೋಸು ಅಭಿಮಾನಿಗಳಿಗೆ ಅಭಿಮಾನ ತೋರಿಸೋದು ಪೂರ್ತಿ ಹೆಂಗ್ ಹುಡುಗರು, ನಿಮ್ಮ ಪಕ್ಕದಲ್ಲಿ ನಿಂತೆಲ್ಲ ಭಟ್ರು ಆ ಥರದವ್ರು.
ಹೆಂಗ್ ಹುಡುಗರು
ಆದ್ರೆ ಇಲ್ಲಿ ಎಲ್ಲರೂ ಕೂಡ ನಿನ್ನ ತುಂಬಾ ಹೆಂಗಾಗಿರೋರೆ ಸೇರ್ಬಿಟ್ಟಿದ್ದೀರಲ್ಲ.
ಸರ್. ನಾವು ಬಿಟ್ಬಿಡ್ತಿದ್ದೋ ತೊಂಬತ್ತೈದು ವರ್ಷ ಮುದುಕಿ ಗಿಲ್ಲಿಗೆ ಓಟಾಕಪ್ಪ ಅನ್ನೋ ಬಾಸ್ ಅವ್ರ ಬಾಯಲ್ಲಿ ಬರ್ಲಿಲ್ಲ ಅಂದಿದ್ರೆ ನಾವು ಬಿಡ್ತಿದ್ದ, ಹುಡುಗರಿಗೆ ಬಿಟ್ಕೊಟ್ಬಿಡ್ತಿದ್ದ, ಮರ್ತು ಬಿಟ್ಟಿದೀವಿ.
ಹಾ ಹಾ. ನಿಮ್ಮ ವಯಸ್ಸು ಮರ್ತ್ ಬಿಟ್ಟಿದ್ದೀರಿ ಈಗ ನೀವು. ನಿಮ್ಮ ವಯಸ್ಸು ಮರ್ತ್ಬಿಟ್ಟು ನಾವ್ಯಾಕೆ ಮಾಡ್ಬಾರ್ದು ಅಂತ.
ಇನ್ನು ಆ ಒಬ್ರ ಕೈ ಕೆಳಗೆ ನಾವ್ ಇರೋದು ಬೇಡ, ನಾವೇ ಎಚ್ಚೆತ್ಕಮ್ಮ ಅಂದ್ಬಿಟ್ಟು ನಾವೇ ರೆಡಿ ಆಗಿದೀವಿ ಸರ್.
ಹಾ, ಅಮ್ಮನಿಗಿಂತ ಮೇಲೆ ಅಮ್ಮನ ಮಾತು ನಿಮ್ಗೆ ಈಗ ಈ ತರ ಮಾಡಿದೆ.
ಹೌದು ಸರ್.
ಹಿಂದೆ ನಿಂತಿರುವಂತ ವಯಸ್ಸಾದವ್ರಿಗೆ ಸುಮ್ಮನೆ ನಾಚಿಕೆ ಆಯ್ತಾ ಇದೆ,
ಹಂಗೇನಿಲ್ಲ,
ನಾವ್ ಈ ಕೆಲಸ ಮಾಡಕ್ಕಾಗಲ್ವಲ್ಲ, ಇನ್ನು ಹುಡುಗರು ಮಾಡ್ತಾವ್ರೆ ಅಂತ. ಸರ್, ಈಗ ರೈಸ್ ಬಾತು ಮತ್ತೆ ಟೊಮೆಟೊ ರೈಸ್ ಬಾತ್ ಎರಡು ಮಾಡ್ತಾ ಇದ್ರಿ ಅಲ್ಲ?
ಎರಡು ಮಾಡ್ತಾ ಇದೀವಿ ಸರ್.
ಟೊಮೆಟೊ ರೈಸ್ ಬಾತು ಮತ್ತೆ ಮೊಸರನ್ನ ಅಂದ್ರೆ ಕಲ್ಲರಪುರ ಗೇಟು.
ಮೊಸರನ್ನ ಕಲ್ಲರಪುರ ಗೇಟು, ಏನೋ ಕಲ್ಲರಪುರ ಗೇಟೆ ಸರ್.
ಹ್ಮ್ ಸರ್, ಈಗ ಈ ಕಲ್ಲರಪುರ ಗೇಟ್ ಅಂತ ಹೇಳಿದ್ರಿ, ಗಿಲ್ಲಿ ಅವ್ರ ಊರಿಗೂ ಇಲ್ಲಿಗೂ ಎಷ್ಟು ದೂರ ಆಗುತ್ತೆ?
ಸರ್ ಒಂದ್ ಎರಡು ಕಿಲೋಮೀಟರ್ ಆಯ್ತು ಸರ್.
ಯಾಕೆ ಅಲ್ಲಿ ಊಟ ಕೊಡದೆ ನೀಲ್ ಕೊಡ್ತಾ ಇದ್ದೀರಾ?
ಸ್ವಲ್ಪ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಕ್ರೌಡ್ ಆಯ್ತದೆ, ಆಲ್ರೆಡಿ ನೆನ್ನೆಯಿಂದಲೇ ಆಗೋಗಿದೆ.
ಕ್ರೌಡ್ ಆಗುತ್ತೆ. ಹಾ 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 ಹಾ
ಈಗ ನಾವಲ್ಲಿ ಊಟ ಕೊಡಕ್ ಹೋದ್ರು ಒಬ್ರಿಗೂ ಎಲ್ಲ ಊಟ ಯಾರು ನೆಮ್ಮದಿಯಾಗಿ ಮಾಡಕ್ಕಾಗಲ್ಲ ಸರ್, ಎಲ್ಲ ಗಜಿಬಿಜಿ.
ಹಾ ಹಾ ಹಾ. ಹೌದೌದು.
ಅದಕ್ಕೆ ನೆಮ್ಮದಿಯಾಗಿ ಒಂದು ತೆಂಗಿನ ತೋಟ ಇದೆ,
ತೋಟ, ವಾವ್, ಸೂಪರ್.
ಒಂದು ನೆರಳಿದೆ, ಎಲ್ಲ ಕುಡಿ ನೀರು ವ್ಯವಸ್ಥೆ ಇದೆ, ಪ್ರತಿಯೊಂದಿದೆ.
ಹ್ಮ್ ಹ್ಮ್
ಆದ ಕಾರಣಕ್ಕೆ ಮಾಡುವಂತ ಪ್ರಸಾದ ನೆಮ್ಮದಿಯಾಗಿ ಮಾಡ್ಲಿ ಅಂತ ಒಂದು ಪ್ರಶಾಂತವಾದ ಜಾಗದಲ್ಲಿ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ತಿನ್ನೋದು ಕರೆಕ್ಟಾಗಿ ಅರುಪತ್ತಬೇಕು, ಅವ್ರಿಗೆ ಸಮಾಧಾನ ಆಗಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದೀರಿ.
ಹೋ ಹೌದು ಸರ್.
ಇವತ್ತು ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಸರ್?
ಸರ್ ಇಲ್ಲಿ ಕೆಲಸ ಅಂತ ಬರಲ್ಲ ಸರ್, ಕೆಲಸ ಅಂತ ಯಾವುದು ಬರಲ್ಲ, ಇದು ಸೋಷಿಯಲ್ ವರ್ಕ್, ಸಾರ್ವಜನಿಕ ಸೇವೆ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ.
ಹಾಂ, ಸೋಷಿಯಲ್ ವರ್ಕು. ಈ ಪದ ನನ್ನ ಹತ್ರ ಕನ್ನಡ ಪದ ಇಲ್ಲ, ಅದೊಂದೇ ಪದ ಇರೋದು ನನ್ನ ಹತ್ರ. ಈಗ ನೀವು ಹೇಳೋದಕ್ಕೆ ಅಂದ್ರೆ ಎಲ್ಲರೂ ಸೇವೆ ಮಾಡ್ತಾವ್ರೆ ಗಿಲ್ಲಿ ನಟರಾಜನ್ಗೆ, ನಟರಾಜನ್ ಪ್ರಸಾದ ತಯಾರು ಮಾಡ್ತಾವ್ರೆ.
ಹೌದು ಹೌದು ಸರ್. ನಟರಾಜ ಸರ್ ಸಕಲ ಕಲಾವಲ್ಲಭ, ಮುಂದೆ ಏನಾಯ್ತು ಅಂತ ಗೊತ್ತಿಲ್ಲ ಸರ್.
ಹಾ ಹಾ ಹಾ. ಸರ್, ಈಗ ಆಗಿರೋದನ್ನ ತಡ್ಕೊಳಕ್ಕಾಗಲ್ಲ, ಇನ್ನೇನು ಆಗೋದ್ ಬೇಡ ಸರ್, ಸಾಕು.
ಆಯ್ತು ಸರ್, ಆಯ್ತು ಸರ್.
ಯಾವ ಹೀರೋಗೂ ಇಲ್ಲ, ಯಾವ ರಾಜಕಾರಣಿಗೂ ಇಲ್ಲ. ಇಂಥ ಇದ್ಮೇಲೆ ಇನ್ನೂ ಏನ್ ಮಾಡ್ಬೇಕು ಸರ್, ಸಾಕಲ್ವಾ ಸರ್? ಅದು ನಾವು ನೋಡಿ ಅರ್ಗಿಸ್ಕೊಂಡ್ರೆ ಸಾಕು ಅವ್ನು ಇಷ್ಟು ದಿನ.
ಸರ್ ನಮ್ಮ ಆಸೆ ಆಯ್ತು, ಇನ್ನ ಬೇರೆ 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 ನೋಡ್ಬೇಕಾದವರು ಅವ್ರ ಆಸೆಗಳು ಏನೇನಿದಾವು, ಅವ್ರ ಮಟ್ಟ ಇನ್ನು ಇನ್ನು ಹೋಯ್ತಾ ಇರ್ಲಿ ಅಂತ ಆ ಭಗವಂತನಲ್ಲಿ ಆ ಶಾರದಾದೇವಿ ತಾವು, ದಂಡುಮಾರಮ್ಮಂತವು, ಬಸವೇಶ್ವರಂತವು, ಮಹದೇಶ್ವರಂತವು, ಈ ಜನಗಳ ಪ್ರೀತಿ ಹೆಚ್ಚಿನ ಶಕ್ತಿ ಸಿಕ್ಕಿ ಅವನು ಯಾರ ಕೈಗೂ ಆಹಾರ ಆಗ್ದಾನೆ, ಕಾಂಟ್ರವರ್ಸಿ ಆಗ್ದಾನೆ, ಒಂದ್ ಒಳ್ಳೆ ಜ್ಞಾನೋದಯ ಬಂದು ಬಹಳ ಬುದ್ಧಿವಂತನಾಗ್ಲಿ ಅಂತ ನಾವು ಹಿರೀಕರಾಗಿ ಅವ್ರಿಗೆ ಒಂದು ಸಲಹೆ ಕೊಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ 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 ಇನ್ನು ಮುಂದೆ ಹ್ಮ್ ಹ್ಮ್ ನೀವೆಲ್ಲ ಒಂದು ಸೂಚನೆ ತಿಂತಾ ಇದ್ದೀರಿ ಸರ್.
ಹೌದು ಸರ್.
ಈಗ ಎಲ್ಲ ಕಡೆ ಅಲ್ಲಲ್ಲ ಅಲ್ಲೆಲ್ಲ ಅನುದಾನ ಮಾಡ್ತಾವ್ರೆ, ಆದ್ರೆ ನೀವು ನಿಜವಾಗ್ಲೂ ಕೂಡ ಅದು ನಿಮ್ಮ ಒಂದು ಯೋಗ ಅನ್ಕೋತೀನಿ, ಪುಣ್ಯ ಅನ್ಕೋತೀನಿ. ಯಾಕಂದ್ರೆ ಇಲ್ಲಿ ಗಂಟ ಕರ್ಕೊಂಬಂದ್ ಬಿಡ್ತಿದ್ದಾರೆ ರಥವನ್ನ, ರಥದಲ್ಲಿ ದೊರ ಕರ್ಕೊಬತ್ತಿದ್ದಾರೆ. ಬರೋ ಜನಗಳಿಗೆ ಇಲ್ಲಿ ನೀವು ಪ್ರಸಾದ ರೂಪದಲ್ಲಿ ಊಟಕ್ಕೆ ಅನ್ನ ರೆಡಿ ಮಾಡ್ತಾ ಇದ್ದೀರಲ್ಲ, ಬಹಳ ವಿಶೇಷ, ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ ನಮ್ಗೆ. ಈ ಅಂಬರೀಶ್ ಅವ್ರ ಊರ ಹತ್ರ ಡೈಲಿ ಬರೀ ಐದು ರೂಪಾಯಿ ಇಡ್ಲಿ ದೋಸೆ ಕೊಡ್ತಾವ್ರೆ.
ದೊಡ್ಡ ಅರಸಿನಕೆರೆ ಸರ್.
ದೊಡ್ಡ ಸಂಖ್ಯೆ, ಹಾ ಸರಿ, ಅಂಬರೀಶ್ ಅವ್ರ ಊರ ಹತ್ರ.
ಹಾ, ಅಂಬರೀಶ್ ಅವರೇ ಅದು.
ಹಾ ಹಾ ಅಲ್ಲಿ ಕೊಡ್ತಾರೆ, ಮಳವಳ್ಳಿಲಿ ಕೊಡ್ತಾವ್ರೆ, ಎಲ್ಲೆಲ್ಲಿ ಎಲ್ಲ ಏರಿಯಾದಲ್ಲೂ ಕೊಡ್ತಾವ್ರೆ. ಆದ್ರೆ ನೀವು ಕೊಡ್ತಿರೋದು ತುಂಬಾ ವಿಶೇಷ.
ಹೌದು ಸರ್.
ಯಾಕೆಂದ್ರೆ ನೀವು ತುಂಬಾ ಯಂಗ್ ಹುಡುಗರುಗಳು ಕೊಡ್ತಾ ಇದ್ದಿಲ್ಲ, ಅದಕ್ಕೆ ನಾನು ನಿಮ್ಗೆ ಕೇಳಿದೆ.
ಹೆಂಗ್ ಹುಡುಗ್ರ ಸರ್.
ನೋಡಿ ಹೆಂಗ್ ಆಗೋಯ್ತಾ ಇದೆ ನಿಜವಾಗ್ಲೂ ಕೂಡ. ಎಲ್ರೂ ದೊಡ್ಡ ದೊಡ್ಡ ಹೆಂಗೆ ಆಗೋಯ್ತೀರಿ ಎಲ್ರು. ಒಬ್ರು ವಯಸ್ಸಾದ ಹುಡುಗನೂ ಇಲ್ಲ ನೋಡಿ, ಒಂದೇ ಒಂದು ಹುಡುಗ ಟೀ ಶರ್ಟ್ ಹಾಕೊಂಡಾನೆ, ಆ ಮರ ಹೊಂಟಾಯ್ತಾನೆ ವಯಸ್ಸಾದ ಹುಡುಗ ನೋಡಿ.
ಹಾ
ಅಂದ್ರೆ ಗಿಲ್ಲಿ ನಟ ಜೀವನ್ ಪರ್ಯಂತ ಎಲ್ರು ನೆನ್ಸ್ಬಿಟ್ಟು ನಮ್ ನಗಸ್ಬಿಟ್ಟ, ಇಲ್ಲೂ ಕೂಡ ನಗ್ತಾ ಇದಾರೆ ಎಲ್ರು ಕೂಡ.
ಹೌದು ಸರ್.
ಅಲ್ಲಿ ಖುಷಿ ಆಗ್ತಿದೆಯಲ್ಲ ಸರ್. ನೀವು ಡೈಲಿ ಬಿಗ್ ಬಾಸ್ ನೋಡ್ತಿದ್ರಿಯಾ?
ಸರ್ ನೋಡ್ತಾ ಇದ್ದೀನಿ ಸರ್, ಮಿಸ್ ಮಾಡದೆ ನೋಡ್ತೀನಿ ಸರ್.
ಬಿಗ್ ಮಿಸ್ ಮಾಡದೆ ನೋಡ್ತೀರಿ? ಹನ್ನೊಂದು ಸೀಸನ್ ನೋಡಿದ್ರಿಯಾ?
ನಾವು ಹನ್ನೆರಡು ಸೀಸನ್ ನೋಡಿದ್ದೀನಿ ಸರ್.
ಹನ್ನೊಂದು ನೋಡಿಲ್ಲ?
ಹನ್ನೆರಡು,
ಹಾ, ಹನ್ನೊಂದು ಗಂಟೆ ಯಾವುದು ನೋಡಿಲ್ವಾ?
ಒಂದರಿಂದ ಹನ್ನೆರಡು ಗಂಟೆ ನೋಡಿದ್ದೀನಿ ಸರ್ ನಾನು.
ಓ, ನೀವು ದೊಡ್ಡ ಅಭಿಮಾನಿ ಹಂಗಾದ್ರೆ.
ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಬೇಕು ಹೇಳಿ ಎಷ್ಟು ಜನ ಕಂಡಿಟ್ಟಿದ್ರು ಅವ್ರು ಏನು ಬೇಕೋ ಅವ್ರ ವ್ಯಕ್ತಿತ್ವ ಬೇಕಾದ್ರೆ ನಾನೇ ಹೇಳ್ಬಿಡ್ತೀನಿ
ಎಲ್ಲ ಹೇಳ್ತೀರಾ. ಈ ಗಿಲ್ಲಿ ನಟೊಂದು ಇಷ್ಟೊಂದು ಪ್ರಸಿದ್ಧಿ ಆಗಿದೆ ಸರ್. ಇಷ್ಟು ಇವತ್ತು ಎಷ್ಟು ಜನ ಬರ್ಬೋದು ಸರ್ ನಿಮ್ಮ ಪ್ರಕಾರ ಅಂದಾಜು?
ಸರ್. ನಾವು ಬರೋ ಫೋನ್ ನೋಡಿದ್ರೆ ನಾ ಸ್ಥಳಕ್ಕೆ ಹೋಗಿಲ್ಲ.
ಹಾ
ನಿನ್ನೆ ಹೇಳ್ದಂತೆ ನಮ್ಮ ಬುಲರ ಗಾಡಿ ರೆಡಿಯಾಗಿ ಹೋಗಲ್ಲಿ ನಿಂತಿದೆ.
ಹಾ
ಪ್ರತಿಯೊಬ್ಬರದ್ದು ಅಪ್ಡೇಟ್ ತಗೋತಾ ಇದ್ದೀನಿ, ಫೋನ್ಗಳು ಬರ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ನಮ್ಮ ಮಳವಳ್ಳಿ ತಾಲೂಕಲ್ಲಿ ಮೂಲೆ ಮೂಲೆ ಒಂದು ಕುಗ್ರಾಮದಿಂದಲೂ ಒಂದು ಫೋನ್ ಬರ್ತಾ ಇದೆ ಸರ್.
ಹಾ ಹಾ
ಎಷ್ಟೊತ್ತು ಬರ್ತಾರೆ, ಎಷ್ಟೊತ್ತು ಬರ್ತಾರೆ, ಎಷ್ಟೊತ್ತು ಬರ್ತಾರೆ ಮಳವಳ್ಳಿಗೆ ಅಂತ ನಿರೀಕ್ಷೆ ಇಲ್ಲ ಸರ್.
ಹಾ ಹಾ ಈಗ ಹೆಂಗೆ ಸರ್ ಪ್ಲಾನ್? ಈಗ ಎಲ್ಲಿ ಫಸ್ಟ್ ಎಲ್ಲಿ ಬರ್ತಾರೆ ಈಗ?
ಸರ್ ದಂಡುಮಾರಮ್ಮ ದೇವಸ್ಥಾನ
ಮಳವಳ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲ ಸರ್, ನಿಯರೇ ಅದು ಮಳವಳ್ಳಿನೇ.
ಹತ್ರ. ಅಲ್ಲಿಂದ ಪೂಜೆ ಮಾಡಿ ಕರ್ಕೊ ಬರ್ತೀರಾ?
ಅಲ್ಲಿ ಪೂಜೆ ಮಾಡಿ ಮಳವಳ್ಳಿ ಮುಖ್ಯ ರಸ್ತೆಗಳಲ್ಲಿ, ಮೇನ್ ರೋಡ್ಗಳಲ್ಲಿ, ಪುಲ ಅವರ ಒಂದು ಬುಲಾರದಲ್ಲಿ, ಓ ಓಪನ್ ಕ್ಯಾಬಲ್ಲಿ ಮೆರವಣಿಗೆ ಬೇಕಾದ್ರೆ ಎಲ್ಲಕ್ಕ ಒಂದ್ ಸ್ವಲ್ಪ ವಿಶ್ ಮಾಡಿ ಬರ್ತಾರೆ ಅವರು.
ಹ್ಮ್ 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 ಮೆರವಣಿಗೆ ಮಾಡಿ ಬೊಲೆರೋದಲ್ಲಿ. ಹ್ಮ್ ಹ್ಮ್ ಆಮೇಲೆ ಇಲ್ಲಿ ಊರು ಬರ್ತಾರೆ.
ಆಮೇಲೆ ಊರಿಗೆ ಬರ್ತಾರೆ ಸರ್.
ಈಗ ಹೊರಟಿದ್ರೆ ಎಲ್ಲಿದ್ದಾರೆ ಅಂತ ಮಾಹಿತಿ ಇದೆ ಸರ್ ಈಗ?
ನಮಗೆ ತಿಳಿದಿರೋ ಮಾಹಿತಿ ಪ್ರಕಾರ ಒಂದ್ ಮದ್ದೂರು ಆಂದವೇ ಒಂದು ಆಂದ ಒಂದ್ ಅರ್ಧ ಗಂಟೆ ರೀಚ್ ಆಯ್ತಾರೆ ಸರ್.
ಆದ್ರೆ ಏಕ ಬರ್ತಾ ಇರುವಾಗ ಈ ಜನಗಳೆಲ್ಲ ನಿಲ್ಸಿ.
ಸರ್ ಲೆಕ್ಕ ಲೆಕ್ಕಾಚಾರವಾಗಿ ನಿನ್ನೆ ನಮಗೆ ಮಾತು ಕೊಟ್ಟಿದ್ದು ಮೂರು ಗಂಟೆಗೆ, ಅಂದ್ರೆ ಅವ್ರು ಎರಡೂವರೆಗೆ ಇಲ್ಲಿ ಬಂದು ಅರ್ಧ ಗಂಟೆ ರೆಸ್ಟ್ ಅಂತ ಇದ್ದದ್ದು.
ಹಾ ಹಾ
ನಮ್ಮ ದುನಿಯಾ ಮಂಜಣ್ಣವರು ರಾತ್ರಿ ನಮ್ಮ ಬಿಗ್ ಬಾಸ್ ಮನೆಗೆ ಹೋಗಿ ಎಲ್ಲ ಮಾಹಿತಿ ಅವ್ರ ಜೊತೆಲಿ ರಾಮು, ಬಸವರಾಜು, ಈ ದೇವು ಅಂತ ನಮ್ದು ಒಂದು ತಂಡ ಹೋಗಿ ಅಲ್ಲಿ ಕೇಳಿದಾಗ ನಮ್ ಜಿ ಅವರೆಲ್ಲ ಇಲ್ಲ ನಾವು ಬಂದ್ಬಿಡ್ತೀನಿ ಬೇಗನೆ ಅನ್ಬಿಟ್ಟಾಗ ಅವ್ರಿಗೆ ಬಿಡದಿಯಿಂದಲೇ ಬಿಡ್ಲಿಲ್ಲ ಸರ್ ಜನ, ಬಿಡದಿಯಿಂದಲೇ ಬಿಡ್ಲಿಲ್ಲ.
ಹ್ಮ್ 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 ಬಿಡದಿಯಿಂದನೇ? ಹಾ ಹಾ ಹಾ
ಓದೋತ್ತವೆಲ್ಲ ಓದೋತ್ತವೆಲ್ಲ ಜನ ಹಿಡ್ಕೊಬಿಟ್ಟು ಟೈಮ್ ಆಯ್ತಾ ಇದೆ ಸರ್ ಅಷ್ಟೇ.
ಅಂದ್ರೆ ಜನ ಕಾದವ್ರೆ, ಇವ್ರು ಕಾರಲ್ಲಿ ಬರ್ತಿರೋ ಗೊತ್ತು, ಜನ ಹೆಂಗಾರ ಪತ್ತೆ ಹಚ್ತವ್ರೆ.
ಓ ಗೊತ್ತಾಗ್ಬಿಡ್ತದೆ ಸರ್.
ಅಯ್ಯೋ ಅಯ್ಯೋ, ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ನಿಜವಾಗ್ಲೂ ಇಲ್ಲಿ ಬರೋದು.
ಇಲ್ಲ, ಆದಷ್ಟು ಬೇಗ ಬರ್ತಾರೆ ಸರ್.
ಆಯ್ತು ಸರ್, ನೋಡೋಣ. ಆಯ್ತು, ಆ ಸಂಭ್ರಮ ನೋಡೋಕೆ ನಾವು ಕೂಡ ಕಾದಿದ್ದೀವಿ. ಎಲ್ರಿಗೂ ಅನ್ನದಾನ ಮಾಡಿ ಒಳ್ಳೇದಾಗ್ಲಿ ಸರ್. ಆಯ್ತು.
ನುಡಿದಂತೆ ನಿನ್ನೆ ಹೇಳಿದಂತೆ ಇವತ್ತು ನಮ್ಮ ಕೈಲಾದ ಸಹಾಯ, ಎಲ್ಲರ ಸಹಾಯನೂ ತಕ್ಕಂದು ಅನ್ನದಾನವನ್ನು ಮಾಡುತ್ತಿದ್ದೇವೆ.
ಹ್ಮ್ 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 ಹ್ಮ್
ಬಂದಂತ ನಮ್ಮ ಗಿಲ್ಲಿ ಅಭಿಮಾನಿಗಳು ಪ್ರಸಾದವನ್ನು ಸ್ವೀಕರಿಸಿ ತೃಪ್ತಿಯಾಗಿ ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ, ಒಳ್ಳೆ ಮಾತು, thank you sir. ಅಮ್ಮ, ನಿಮ್ಮ ಹೆಸರು?
ಮದೇವಮ್ಮ ಅಂತ ಸರ್.
ಮಾದೇವಮ್ಮ, ಏನ್ ಫುಲ್ ಸ್ಟ್ರಾಂಗ್ ಇದ್ದೀರಲ್ಲ?
ಅಯ್ಯೋ, ಹೌದು ಸರ್. ನಮ್ಮ ನಮ್ಮ ಮೊಮ್ಮಗ ಗೆದ್ದಿದ್ದಾನಲ್ಲ ಸರ್, ಗಿಲ್ಲಿ ಸರ್.
ಇರ್ಬೇಕು. ಯಾರು ನಿಮ್ಮ ಮೊಮ್ಮಗ? ಅಯ್ಯೋ ದೇವ್ರೆ, ಕರ್ನಾಟಕಕ್ಕೆ ಮೊಮ್ಮಗ, ತಮ್ಮ, ಅಕ್ಕ, ಅಣ್ಣ ಏನ್ ಹಿಂಗ್?
ಹಾಂ, ನಮ್ಮಮ್ಮ ನಮ್ಮ ಮೊಮ್ಮಗ ಇದ್ದಂಗೆ ಸರ್ ಅವನು.
ಇಲ್ಲಿ ಏನ್ ಮಾಡ್ತಾ ಇದ್ದೀರಾ?
ನಾವು ಕೂಲಿ ಮಾಡಕ್ ಬಂದಿದ್ದೀವಿ ಸರ್ ನಮ್ಮ ಮಂಜಪ್ಪರ್.
ಕೂಲಿ ಕೆಲಸ.
ಹಾಂ, ಮಂಜಪ್ಪರ ತೋಟದಲ್ಲಿ, ಕಲ ಹಾಂ ಕಲರಪುರದ ಮಂಜಪ್ಪರ ತೋಟದಲ್ಲಿ ಕೂಲಿ ಕೆಲಸ ಮಾಡಕ್ ಬಂದಿದ್ದೀವಿ.
ಯಾರ ತೋಟದಲ್ಲಿ? ಓ, ಇವತ್ತು ಅನ್ನ ಪ್ರಸಾದ ಮಾಡ್ತಲ್ಲ ಅವ್ರ ತೋಟದಲ್ಲಿ. ಎಲ್ರೂ ಡೈಲಿ ಬರ್ತೀರಾ ಇಲ್ಲಿ?
ಹಾಂ, ಬರ್ತೀವಿ ಸರ್.
ಇಲ್ಲಿ ಗಿಲ್ಲಿ ನಟ ನೋಡಿದೀರ ನೀವು?
ಇಲ್ಲ, ಅಲ್ಲಿ ನೋಡಿದ್ದೀವಿ ಸರ್.
ನೋಡ್ಬೇಕಂತ ಕಾಯ್ತಾ ಇದೀವಿ.
ಎಲ್ಲಿ?
ರಾತ್ರಿ ಹನ್ನೆರಡು ಗಂಟೆ ಗಂಟೆ ನೋಡಿದ್ದೀವಿ. ಇಲ್ಲಿ ನೋಡಕ್ ಬರ್ತಾ ಇದೀವಿ, ಕಾದಿದ್ದೀವಿ ಸರ್.
ಬಿಗ್ ಬಾಸ್ ಮನೆ ಒಳಗೆ ನೋಡಿದೀವಿ ಸರ್. ನಮ್ಮ ಹೆಸರು ಜಯಮ್ಮ ಅಂತ.
ಹತ್ರ.
ಮೈಕ್ ಹತ್ರ ಇಟ್ಕೊಳ್ಳಿ ಬೈ. ಅಕ್ಕ, ನಿಮ್ಮ ಹೆಸರು?
ಜಯಮ್ಮ ಅಂತ ಸರ್.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಕುಂದೂರಿಂದ ಕಲ್ಲರಪುರಕ್ಕೆ ಮಂಜಣ್ಣ ತೋಟದ ಹತ್ರ ಬಂದಿದೀವಿ ಸರ್. ನಾವು ನಾವು ಕೂಲಿ ಕೆಲಸ ಮಾಡ್ತಾ ಇದೀವಿ ಸರ್.
ಏನ್ ಕೆಲಸ ಮಾಡ್ತೀರಾ ಇಲ್ಲಿ? ಕೂಲಿ ಕೆಲಸ.
ಹಾ.
ಈಗೆಲ್ಲ ಕೆಲಸ ಮುಗೀತಾ?
ಹಾ ಸರ್, ಮುಗೀತು.
ಮುಗಿದ್ಬಿಟ್ಟು ಏನಕ್ಕೆ ವೆಯ್ಟ್ ಮಾಡ್ತಾ ಇದೀರಿ ಇಲ್ಲಿಗ?
ಈ ಗಿಲ್ಲಿ ಅಣ್ಣವ್ರು ನೋಡಕ್ಕೋಸ್ಕರ ಮಾತ್ ನಾವು ವೇಟ್ ಮಾಡ್ತಾ ಇದೀವಿ ಸರ್.
ವೆಯ್ಟ್ ಮಾಡ್ತಾ ಇದ್ದೀರಿ.
ಹಾ ಸರ್.
ಅಕ್ಕ, ಇಲ್ಲಿ ಪ್ರಸಾದ ಎಲ್ಲರೂ ರೆಡಿ ಮಾಡ್ತಾವ್ರೆ, ಊಟ ಆಯ್ತಾ?
ಹಾ ಸರ್.
ಮಾಡ್ಬೇಕು ಅಂತ ಕಾಯ್ತಿದ್ದೀರಾ?
ಇಲ್ಲ ಸರ್, ನಾವು ಮಾಡ್ಬೇಕು ಅಂತ ಇದೀವಿ. ಗಿಲ್ಲಿ ಅಣ್ಣವ್ರು ನೋಡ್ಕ ನೋಡಿ ಆಮೇಲೆ ಮಾಡೋಣ ಅಂತ ನಾವು ಟ್ರೈ ಮಾಡ್ತಾ ಇದೀವಿ.
ಅವ್ರು ಬರೋಗಂಟ ಟೈಮ್ ಆಗ್ಬಿಡುತ್ತೆ. ಫಸ್ಟ್ ಪ್ರಸಾದ ಒಟ್ಟಿಗೆ ಹಾಕಬಿಡಿ, ಕೆಲಸ ಮಾಡಿದೀರಿ ಬೆಳಗ್ಗೆಯಿಂದ.
ಇಲ್ಲ ಇಲ್ಲ ಸರ್, ನಮ್ಗೆ ಅವ್ರ ಮುಖ್ಯ, ಅವ್ರು ನೋಡ್ಬೇಕು ಅಂತ ವೇಟ್ ಮಾಡ್ತಾ ಇದೀವಿ.
ಅಯ್ಯೋ ಅಲ್ಲ, ಹೆಂಗಸ್ರುಗಳು ಎಲ್ಲೆಲ್ಲಿ ನೀವು ಉಪವಾಸ ಮಾಡ್ತೀರಿ ಗೊತ್ತಾಗಿಲ್ಲ. ಗಿಲ್ಲಿ
ಇಲ್ಲ ಸರ್, ನಮ್ಗೆ ಅಣ್ಣನ್ ತರ ಅವರು ತಮ್ಮನ್ ತರ ನಾವು ನೋಡೇ ಬಿಟ್ಟು ಹೋಗ್ಬೇಕು ಅಂತ ನಾವು ಕಾಯ್ತಾ ಇದೀವಿ.
ಅಲ್ಲ ಕನಕ, ಗಿಲ್ಲಿ ಬರೋದು ಲೇಟ್ ಆದ್ರೆ ಹಂಗೆ ಹಸ್ಕೊಂಡಿದ್ದೀರಾ?
ಇಲ್ಲ ಸರ್, ಅವ್ರು ಕೊಟ್ಟು ಪ್ರಸಾದ ನಾವು ಸ್ವೀಕರಿಸ್ತೀವಿ.
ಅಯ್ಯೋ ದೇವ್ರೇ, ಅಂದ್ರೆ ನೀವು ಗಿಲ್ಲಿ ಮೇಲೆ ತುಂಬಾ ಪ್ರೀತಿ ಐತೆ.
ಹಾ. ಹೌದು ಸರ್, ನಮ್ಮೆಲ್ಲ ಓಟ್ ಹಾಕಿದೀವಿ ಸರ್ ನಾವು ಕುಂದೂರಿಂದ.
ನೀವು ಓಟ್ ಹಾಕಿದ್ದೀರಾ?
ಹೌದು ಸರ್, ನಮ್ಮನೆ ಫ್ಯಾಮಿಲಿ ಎಲ್ಲ ಹಾಕಿದೀವಿ ನಾವು.
ಓಟ್ ಹಾಕಿದ್ರಿ. ಡೈಲಿ ನೋಡ್ತಿದ್ರಿಯಾ?
ಹೌದು ಸರ್, ಬಿಗ್ ಬಾಸ್ ನೋಡ್ತಾ ಇದೀವಿ ನಾವು.
ಡೈಲಿ ನೋಡ್ತಿದ್ರಿ. ಎಷ್ಟ್ ಸಾರಿ ಓಟ್ ಹಾಕಿದ್ದೀರಾ?
ಹೌದು ಸರ್, ನೋಡ್ ನಾವು ಒಂದ್ ಎರಡ್ ಮೂರ್ ಸಾರಿ ಹಾಕಿದ್ದೀವಿ ಸರ್.
ಒಂದ್ಸಾರಿ ಊಟ ಆಗಿದೆ ನಿಮ್ದು?
ಊಟ ಇಲ್ಲ ಸರ್, ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮಂಜಪ್ಪರ ತೋಟಕ್ಕೆ ಕೂಲಿಗೆ ಬಂದಿದ್ವು.
ಹಾ ಹಾ
ಎಲ್ಲರೂ ಬರ್ಲಿ ನೋಡ್ಕೊಂಡು, ಅವ್ರು ಬರೋದ್ ನೋಡ್ಕೊಂಡು ನಾವು ದೇವ್ರ ಮೆರವಣಿಗೆ ಬಂದಂಗೆ ಬರ್ತಾ ಇದ್ದಾನೆ ನಮ್ಮ ಮೊಮ್ಮಗ, ನೋಡ್ಕೊಂಡು ಹೋಗೋಣ ಅಂತ ಇದ್ದೀವಿ ಸರ್.
ನಿಮ್ಮ ಮೊಮ್ಮಗ?
ಹಾಂ, ಗಿಲ್ಲಿ ನಮ್ಮ ಮೊಮ್ಮಗನ ಥರನೇ ಸರ್.
ಹಾ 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 ನಿಮ್ಮ ತರ ಬಿಟ್ಬಿಡಿ, ನಿಮ್ಮ ಮೊಮ್ಮಗನೇ.
ಹಾಂ, ಮೊಮ್ಮಗನೇ ಸರ್, ಮೊಮ್ಮಗನೇ ಸರ್.
ತರ ಸೇರ್ಸ್ಬಿಟ್ರೆ ಜನ ಬೇಜಾರು ಮಾಡ್ಕೊಬಿಡ್ತಾರೆ.
ಇಲ್ಲ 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 ಸರ್, ನಮ್ಮ ಮೊಮ್ಮಗನೇ ಸರ್, ಮೊಮ್ಮಗನೇ ಸರ್.
ಹ್ಮ್ ನಿಮ್ಮ ಮೊಮ್ಮಗನೇ. ಈಗ ಊಟ ರೆಡಿ ಆಗದ್ ಇನ್ನೂ ಒನ್ ಅವರ್ ಆಗುತ್ತೆ, ಕೆಲಸ ಮಾಡಿ
ಇಲ್ಲಿ ಇಲ್ಲ, ಅವ್ರು ಬಂದ ಮೇಲೆ ನೋಡ್ಕೊಂಡು ಮಾಡ್ಕೊಂಡು ಹೋಯ್ತೀವಿ ಸರ್.
ಅವ್ರು ಬಂದ ಮೇಲೆ ನೋಡ್ಕೊಂಡ್ ಮಾಡ್ತೀರಿ, ನಿಮ್ಗೆ ಖುಷಿ ಆಯ್ತು, ಆಯ್ತಮ್ಮ, ಒಳ್ಳೇದಾಗ್ಲಿ.
ನೋಡ್ಕೊಂಡು ಮಾಡ್ಕೊಂಡು ಹೋಯ್ತೀವಿ ನಿಧಾನಕ್ಕೆ ಸರ್. ಖುಷಿ ಸರ್. ಹ್ಞೂ
ಈಗ ಗಿಲ್ಲಿ ನಟ ಇಷ್ಟೊಂದು ಪ್ರಸಿದ್ಧಿ ಒಂದನೆ, ಎಲ್ಲ ಕಡೆ ಇಷ್ಟೊಂದು ಜನ ಪ್ರೀತಿ ಮಾಡ್ತಾರಲ್ಲ, ಈಗ ನಿಮ್ಗೆ ಅಂತದೇ ಒಬ್ಬ ಸ್ವಂತ ಮೊಮ್ಮಗ ಹುಟ್ಬಿಟ್ರೆ ಎಷ್ಟು ಖುಷಿ ಆಯ್ತಿತ್ತು?
ಹ್ಞೂ ಹ್ಞೂ ಇನ್ನೂ ಖುಷಿ ಆಗೋದು ಸರ್, ಇನ್ನೂ ಖುಷಿ ಆಗೋದು.
ಇನ್ನೂ ಖುಷಿ ಆಗದ? ಈ ಈಗ ಬರೀ ಇವ್ರ ತರ ಅಷ್ಟೇ ನಿಮ್ಗೆ.
ಅವ್ನ್ ನೋಡಿ ಇಷ್ಟೊಂದು ಖುಷಿ ಪಡ್ತಾ ಇದೀವಿ, ಅದೇ ಮೊಮ್ಮಗ ಹುಟ್ಟಿದ್ರೆ ಇನ್ನೂ ಖುಷಿ ಪಡ್ತಿದ್ಮಲ್ಲ ಸರ್.
ಮುಂದಿನ ಜನ್ಮನಾರು ಕೇಳ್ಕೊಳ್ಳಿ, ಆಯ್ತು ಅಲ್ಲಿ ಹೆಂಗಿರು ಉಪವಾಸ ಮಾಡ್ತೀರಿ, ಗಿಲ್ಲಿ ಬರ್ಗಂಟು ಊಟ ಮಾಡೋದಿಲ್ಲ ಅಂತ ಅದಕ್ಕಾರ ಕೇಳ್ಕೊಳ್ಳಿ, ನೆಕ್ಸ್ಟ್ ಸಾರಿಗೆ ಇನ್ನೊಂದ್ ಜನ್ಮ ಇದ್ರೆ ಮೊಮ್ಮಗ ಹುಟ್ಲಿ ಅಂತ ಕೇಳ್ಕೊಳ್ಳಿ.
ಮುಂದಿನ ಜನ್ಮನಾರು ಕೇಳ್ಕೊತೀವಿ. ಇಲ್ಲ ಇಲ್ಲ, ಮಾಡಲ್ಲ ಸರ್. ಹಾಂ ಹಾಂ ಹಾಂ, ಇಲ್ಲ ಕೇಳ್ಕೊತೀವಿ ಸರ್.
ಆಯ್ತು, ದೇವ್ರನ್ನ, ಆಯ್ತು, ಒಳ್ಳೇದಾಗ್ಲಿ.
ಹಾಂ, ಕೇಳ್ಕೊತೀವಿ ಸರ್.
ಆಯ್ತು, ಆಯ್ತಮ್ಮ, ಆಯ್ತು.
ಹ್ಞೂ.